ಹೋಗಲು ಇಳೆಯ ರಂಗನೆ ಜನರ ಕೂಗಿಗೆ ಕೆಲವು ಕಥನವು ಸಾಗುತ್ತಿರುವುದ ಮುಂದೆ ತೇರುವೆನು. ಆ ಆ ಆ ಆ.
ವಿಪುಲ,
ಆತ್ಮೀಯ ತಿಲಕ,
ಮನುಷ್ಯನ ಬದುಕು ಎಷ್ಟು ವಿಚಿತ್ರ ನೋಡು.
ಹೌದು.
ಹರಿಯುವಂತಹ ನದಿಗೆ ಜೀವನ ಎಂದು ಹೆಸರು. ಅದೇ ರೀತಿಯಾಗಿ ಮನುಷ್ಯನ ಬದುಕಿಗೂ
ಬದುಕಿದ ಮನುಷ್ಯ ಅಂತ ಹೆಸರು.
ಜೀವನ ಎಂದೇ ಹೆಸರು.
ಜೀವನ.
ನದಿಯ ಎರಡು ದಡಗಳು ಸರಿಯಿದ್ದರೆ ಮಾತ್ರ ನದಿ ಹೋಗಿ ಹೇಗೆ ಸಮುದ್ರವನ್ನು ಸೇರುತ್ತದೋ ಅದೇ ರೀತಿಯಾಗಿ ಮನುಷ್ಯನ ಬದುಕಿನಲ್ಲಿ ಆಸೆ ಭರವಸೆ ಎನ್ನುವಂತಹ ಎರಡು ದಡ ಸರಿಯಿದ್ದರೆ ಮಾತ್ರ ಅಲ್ವೇನು ಗುರಿ ಮುಟ್ಟುವುದಕ್ಕೆ ಸಾಧ್ಯವಾಗುವುದು.
ಹೌದು.
ಬಹಳ ದೊಡ್ಡ ಆಸೆ ಇದ್ದಿತ್ತು, ನಾನು ಮೆಚ್ಚಿದಂತಹ ಕಸ್ತೂರಿಯನ್ನ ಮದುವೆ ಆಗಬೇಕು ಅಂತ.
ಏನು?
ಆದರೆ ಏನು ಮಾಡೋಣ ಹೇಳು, ಅದು ಈಡೇರುತ್ತದೆ ಎನ್ನುವಂತಹ ವಿಶ್ವಾಸ ಭರವಸೆಯೇ ನನ್ನಿಂದ ದೂರವಾಗಿ ಹೋಯಿತು.
ಯಾಕೆ?
ಯಾರ ಮೇಲೂ ಅತಿಯಾದಂತಹ ನಂಬಿಕೆ ನೀಡಲಿಕ್ಕೆ ಹೋಗಬಾರದು. ಅಂತವರಿಂದಲೇ ನಂಬಿಕೆ ದ್ರೋಹ ಆಗುತ್ತದೆ ಎನ್ನುವುದು ನನ್ನ ಬದುಕಿನಲ್ಲಿ ತಡವಾಗಿ ಗೊತ್ತಾದ ಸತ್ಯ ಅಲ್ವೇನು?
ವಿಚಾರ ಮಾಡು.
ಎಂತ ವಿಚಾರ ಮಾಡುವುದು?
ವಿಚಾರ ಮಾಡಿದ್ರೆ ಮಾತ್ರ ಆಳ ಏನು, ಮೂಲ ಏನು, ಬೇರೆ ಏನು ಅಂತ ನಮಗೆ ಸಿಗ್ತದೆ.
ಯಾವುದು?
ಈ ಕಾಲುವೆ ಹಾಗುಂಟು.
ಹಾ,
ಎಡಗೈಯನ್ನ ಬಲಗೈ ನಂಬುವಾಗಿಲ್ಲ, ಬಲಗೈಯನ್ನ ಎಡಗೈ ನಂಬುವಾಗಿಲ್ಲ.
ಹೌದು. ಇಲ್ಲದೆ ಹೋದರೆ ನನ್ನನ್ನ ಪ್ರತಾಪರುದ್ರನೇ ನನ್ನ ಬದುಕಿನ ಸರ್ವನಾಶಕ್ಕೆ ಕಾರಣೀಕರ್ತನಾಗ್ತಾನಂತಾದ್ರೆ ಇದಕ್ಕಿಂತಲೂ ದೊಡ್ಡ ದುರಂತ ಬದುಕಿಗೆ ಬೇರೆ ಬೇಕಾ ಹೇಳು?
ಮತ್ತೆ
ನನ್ನ ಮಾವ ಹಾಗೂ ನಾನು ಮೆಚ್ಚಿದಂತಹ ಕಸ್ತೂರಿ ಅಪಹರಣ ಆಗಿ ಕೆಲವು ವರ್ಷಗಳೇ ಕಳೆದು ಹೋದವು.
ಹೌದು.
ರಾಜನಿಲ್ಲದಂತಹ ಈ ರಾಜ್ಯ ಅರಾಜಕತೆಯಿಂದಿರಬಾರದೆನ್ನುವ ಕಾರಣಕ್ಕಾಗಿ ಹಿರಿಯವರೆಲ್ಲ ಒಟ್ಟಾಗಿ ಇಲ್ಲಿಯ ಪಟ್ಟವನ್ನ ನನ್ನ ಪಾಲಿಗೆ ಕಟ್ಟಿದರು.
ನೀನು ನೀನಾಗಿ ಈ ಜಾಗದಲ್ಲಿ ಕುತ್ಕೊಂಡದ್ದಲ್ಲ, ಎಲ್ಲವರು ಒತ್ತಾಯ ಮಾಡಿ ನಿನ್ನನ್ನು ಈ ಜಾಗಕ್ಕೆ ಕೂರಿಸಿದ್ದಾರೆ.
ಹೌದು.
ಇನ್ನು ಮುಂದೆ ಈ ಜಾಗಕ್ಕೆ ನೀನೇ ಗಟ್ಟಿ.
ಸುಮ್ಮನೆರ, ನನ್ನ ಯೋಗ್ಯತೆ ಎಷ್ಟು ಅಂತ ನನಗೆ ಗೊತ್ತುಂಟು. ಯಾರೂ ಇಲ್ಲದಕ್ಕೆ ನನ್ನನ್ನು ಕೂರಿಸಿದ್ದಾರೆ ಹೊರತು ಮತ್ತೆ ನನಗಿಷ್ಟು ಬೇಗ ಸಿಗುವಂತಹ ಸ್ಥಾನವೇನೋ ಇದು.
ಈಗ ಹೇಳುವುದು ನಿನ್ನ ದೊಡ್ಡ ಗುಣ.
ಆದ್ರೊಂದು ಈ ಸ್ಥಾನದಲ್ಲಿ ಕುಳಿತು ಹೆಸರು ಮಾಡಿದವರು ಬಹಳಷ್ಟು ಜನ ಇದ್ದಾರೆ.
ಏನು? ಹೌದೌದು.
ಜೊತೆಯಲ್ಲಿ ಈ ಕ್ಷೇತ್ರದ ಹೆಸರನ್ನ ಮೆರೆಸಿದವರು ಇದ್ದಾರೆ.
ಹೌದು.
ಅವರಷ್ಟು ಎತ್ತರಕ್ಕೆ ಏರ್ಲಿಕ್ಕೆ ಆಗದೆ ಹೋದರೂ ಕೂಡ ಅವರು ಗಳಿಸಿಕೊಟ್ಟಂತಹ ಕೀರ್ತಿಯನ್ನ ಉಳಿಸುವ ಪ್ರಯತ್ನವಾದರೂ ಮಾಡ್ತೇನೆ ಎನ್ನುವಂತಹ ವಿಶ್ವಾಸ ನನಗೆ.
ಆ ನಿನ್ನ ಪ್ರಯತ್ನಕ್ಕೆ ಸಂಪೂರ್ಣ ಸಹಕಾರ ನಂದುಂಟು.
ಫಲ ಭಗವಂತನ ನಿರೀಕ್ಷೆಯಲ್ಲಿ ನಾವಿರೋಣ.
ವಿಚಾರ ಮಾಡುವ
ಎಂಥದು ಈ ನಾಡಿನ ಪದ್ಧತಿ ಹೇಗೆ?
ಹೇಗೆ?
ಹೊಟ್ಟೆ ಏರುವ ಮೊದಲು ಮದುವೆ ಆಗಬೇಕು ಎನ್ನುವ ಹಾಗೆ.
ಹೌದು.
ಕಸ್ತೂರಿಯನ್ನಲ್ಲದೆ ಬೇರೆ ಯಾರನ್ನು ಮದುವೆ ಆಗಬಾರದು ಅಂತ ನಾನು ಭಾವಿಸಿದ್ದೆ.
ಹೌದು.
ಆದ್ರೆ ಅನಿವಾರ್ಯ ಒದಗಿತಲ್ಲ. ಪೀಠ ಏರುವ ಪೂರ್ವದಲ್ಲಿ ವಾಸಂತಿ ಎನ್ನುವವಳನ್ನ ಮದುವೆ ಆಗಬೇಕಾದಂತಹ ಸ್ಥಿತಿ ನನ್ನ ಪಾಲಿಗೆ ಒದಗಿಸಿತು.
ಹೌದು.
ನಮ್ಮಿಬ್ಬರ ದಾಂಪತ್ಯದ ಜೀವನದ ಪ್ರತೀಕವು ಎನ್ನುವ ಹಾಗೆ ಕುಲಕ್ಕೆ ರಕ್ತಪ್ರಾಯನಾದಂತಹ ಗಂಡು ಮಗುವಿಗೆ ಜನ್ಮವನ್ನ ನೀಡಿದ್ಲು. ಹುಟ್ಟಿರುವಂತಹ ಮಗುವಿಗೆ ಹರ್ಷವರ್ಧನ ಎನ್ನುವ ಹಾಗೆ ನಾಮಕರಣವನ್ನು ಕೂಡ ಮಾಡಿಸಿದ್ದೇನೆ. ಮಗುವಿನ ಬಾಲ ಲೀಲೆಗಳನ್ನೆಲ್ಲ ನೋಡಿ ನಡೆದಂತಹ ದುರಂತ ಘಟನೆಯನ್ನ ಮರೆಯುವುದಕ್ಕೆ ನಾನು ಯತ್ನ ಮಾಡಿದರು ಆ ನೋವಿನಿಂದ ಮಾತ್ರ ಹೊರಬರ್ಲಿಕ್ಕೆ ಸಾಧ್ಯವಾಗಲೇ ಇಲ್ಲ. ಏನೇ ಇರಲಿ, ನಮಗೆಷ್ಟೇ ನೋವಿದ್ದರೂ ಕೂಡ ಅದು ನಮ್ಮೊಳಗೇ ಇರಬೇಕು.
ಹೌದು.
ಇನ್ನೊಬ್ಬರ ಸುಖವೇ ನಮ್ಮ ಸಂತೋಷ ಅಂತ ನಾವು ಭಾವಿಸಬೇಕು
ನಮ್ಮಲ್ಲಿ ಎಷ್ಟೇ ನೋವಿದ್ರೂ ಆ ನೋವನ್ನು ನುಂಗಿಕೊಂಡು ನಮ್ಮವರಿಗೆ ಸಂತೋಷ ಕೊಡಬೇಕಾದ್ದೇ ನಮ್ಮ ಕರ್ತವ್ಯ.
ಅಲ್ವೇನು?
ಹೌದು.
ಹಾಗಾಗಿ ಒಂದು ಕೆಲಸ ಮಾಡು, ನೀನೊಂದು ಸುತ್ತು ಹೋಗಿ ಬಾ.
ಏನು
ಏನು
ಅಂದ್ರೆ ನಂಗೆ ಒಂದು ಸುತ್ತು ಕಡಿಮೆ ಆಯ್ತಾ ಈಗ?
ನಿಂಗ್ ಬರೇ ಒಂದ್ ಸುತ್ತು ಕಡಿಮೆಯಾ?
ಅಂದ್ರೆ ಸುತ್ತೇ ಇಲ್ವಿ?
ಏ ಯಾಕೆ ಹೇಳಿದೆ?
ಯಾಕೆ?
ಪುರದ ಸಮೀಕ್ಷೆಗಾಗಿ ಹೋಗಿ ಬಾ ಅಂತ.
ಓ,
ರಾಜ್ಯದಲ್ಲಿ ಏನಾದ್ರೂ ಬದಲಾವಣೆ ಆಗಿದೆಯಾ? ಹೊಸಬರ ಸೇರ್ಪಡೆ ಈ ನಾಡಿಗಾಗಿದೆಯಾ?
ಅಥವಾ ಹಳಬರು ಯಾರಾದ್ರೂ ಬಿಟ್ಟು ಹೋಗಿದ್ದಾರೆ, ಬಿಟ್ಟು ಹೋದ್ರೆ ಎಲ್ಲಿ ಹೋಗಿದ್ದಾರೆ, ಹೋದ್ರೆ ಯಾಕೆ ಹೋಗಿದ್ದಾರೆ, ಅಲ್ಲೇ ಯಾಕೆ ಹೋದ್ರು, ಇದನ್ನೆಲ್ಲ ತಿಳ್ಕೊಳ್ಳೇಬೇಕು ನಾವು.
ಹ್ಮ್ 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 ಯಾಕೆ?
ಯಾಕೆಂದ್ರೆ ಮತ್ತೆ ಸಾವಿರಾರು ಜನ ನನ್ನ ಹತ್ರ ಕೇಳ್ತಾರಲ್ಲ, ಅಯ್ಯೋ ಸುಳ್ಳ ನಾವು ಎಲ್ಲಿ ಹೋದ, ಅಲ್ಲಿ ಯಾಕೆ ಹೋದ, ಅಲ್ಲೇ ಯಾಕೆ ಹೋದ, ಇಲ್ಲಿ ಏನ್ ಸಮಸ್ಯೆ ಆಗಿತ್ತು, ಅಲ್ಲಿ ಹೋಗೋ ಏನ್ ಮಾಡ್ತಾನೆ, ಇಲ್ಲಿ ಹೋದ್ರು ಒಂದೇ, ಅಲ್ಲಿ ಹೋದ್ರು ಒಂದೇ, ಆದ್ರೂ ಮತ್ತೆ ಅಲ್ಲಿ ಯಾಕೆ ಹೋದ, ಹೀಗೆಲ್ಲ ನಾ ಹೇಳ್ಬೇಕಲ್ಲ ಮರೆಯೋದಕ್ಕೆ.
ಏನಂತ? ಹ್ಮ್ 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 ಹೇಳಲಿಕ್ಕೆ ನಿನಗೆ ಅಷ್ಟು ರಗಳೆ ಆಗ್ತದಂತ ಆದ್ರೆ ನೀನೇ ಮೊದಲು ಬಿಟ್ಬಿಡು, ಯಾವ ರಗಳೆ ಇಲ್ಲ.
ರಗಳೆ ಆಗುದಿಲ್ವಾ? ವಿಚಾರ ಮಾಡು.
ಎಂತದ್ದು?
ನಾನ್ ಬಿಟ್ಟರು ಸಮಸ್ಯೆ ಆಗುದು ಅವಾಗ, ನಿನಗೆ ರಗಳೆ ಆಗುದು.
ಯಾಕೆ? ಹ್ಮ್ ಹ್ಮ್
ಎಲ್ಲವರು ಕೇಳ್ತಾರೆ, ಸುಳ್ಳಲ್ಲ ಮರೆಯ, ಅವನು ನಿನಗಷ್ಟೆಲ್ಲ ತೊಂದರೆ ಕೊಟ್ಟನ, ಅವ್ನು ನೋಡ್ಲಿಕ್ಕೆ ಪಾಪದವರಾಗಿದ್ದಾನೆ, ನೋಡ್ಲಿಕ್ಕೆ ಒಳ್ಳೆಯವರಾಗಿ ಕಾಣ್ತಾನೆ, ಅವ್ನು ನಿನಗಷ್ಟೆಲ್ಲ ತೊಂದರೆ ಮಾಡ್ದ, ಅವ್ರು ರಗಳೆ ಕೊಟ್ಟ ಅಂತ ಕೇಳುದಿಲ್ವಾ?
ನೀ ಪಡ್ದಿದ್ ಸಾಧ್ಯ ನನ್ನ ಹತ್ರ?
ಒಂದು ನೆನಪಿಟ್ಟುಕೋ, ಹೊರಗಿನಿಂದ ಎಷ್ಟೇ ಜನ ಬಂದರೂ ಕೂಡ ಅವರಿಗಿಲ್ಲಿ ಆಹ್ವಾನ ಉಂಟೇ ಉಂಟು.
ಏನು? ಹೌದು.
ಹಾಗಂತ ಇಲ್ಲಿದ್ದವರು ಯಾರು ಕೂಡ ಬಿಟ್ಟು ಹೋಗಬಾರ್ದು. ಹೋಗ್ತಾರಂತಾದ್ರೆ ಅವ್ರಿಗೆ ಏನಾದ್ರೂ ಇಲ್ಲಿ ಕೊರತೆ ಆಗಿದೆ ಅಂತ ಅರ್ಥ ಅಲ್ವಾ?
ಹೌದು.
ಮೊದಲವರ ಕೊರತೆಯನ್ನು ನೀಗಿಸಬೇಕು. ಅದಕ್ಕೆ ಪುರದ ಸಮೀಕ್ಷೆಗಾಗಿ ಹೋಗಿ ಬಾ ಅಂತೇಳಿ.
ಹಾಗೆ.
ಆದ್ರೊಂದು ಹೋದಲ್ಲಿ ಕಳೆದು ಹೋದ ಈ ಮೂವರು ಸಿಗ್ತಾರಾ ಅಂತ ನೋಡು.
ಏನು? ಕಳೆದು ಹೋದ ಮೂರು ಜನ, ಕಸ್ತೂರಿ, ತಿಲಕ, ವಿಪುಲ.
ಮತ್ತೊಬ್ಬ ವಿಪುಲ.
ವಿಪುಲ ನಾನೇ.
ಆ ತಿಲಕ ನಾಳೆ ಮತ್ತೆ ಹೇಳುವ ನನ್ನದು.
ಕಳೆದೋದ ಯಾರ? ಎಲ್ಲರೂ ಇದ್ದಾರಲ್ಲ. ಕಳೆದೋದದ್ದು ನೀನು ಇದ್ದು, ನಾನು ಇದ್ದೆ.
ಏ ಕಸ್ತೂರಿ ನನ್ನ ಮಾವ,
ಕಸ್ತೂರಿ ನಿನ್ನ ಮಾವ, ಕಸ್ತೂರಿ ಅಪ್ಪ, ಮೂರು ಜನ ಆಯ್ತು.
ನನ್ನ ಮಾವ ಹಾಗೂ ನನ್ನಣ್ಣ ಪ್ರತಾಪರುದ್ರ, ಮೂವರ ಸುಳಿವು ಎಲ್ಲಾದ್ರೂ ಸಿಗ್ತದೆ ನೋಡು.
ಮಾವ ಪ್ರತಾಪರುದ್ರ. ಆ ಕ್ಷಣಕ್ಕೆ
ಅದು ಜಾತ್ರೆ ಪೇಟೆದಂತ ನನಗೆ ಚೆನ್ನಾಗಿ ಗೊತ್ತುಂಟು, ಅದು ಅಲ್ಲೇ ಇರ್ಲಿ. ಏನು
ಇನ್ನೊಂದು ಜಾತ್ರೆ ಆಗೋಲ್ಲಿವರೆಗೂ ಬೇಕು.
ಹೋಗಿ ಬಾ, ಜಾಗ್ರತೆ.
ಹಾಗೆ.